ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕವಿತೆಯನ್ನು ಕೇಳುವ ಕನ್ನಡಿಗರಿಗೆ ಈ ಕೈ ಕವಿತೆಗಳನ್ನು ಕೇಳಿಸಿ. ಕವಿತೆಯ ಶೀರ್ಷಿಕೆ ಕೃಷ್ಣ ಪ್ರಸಾದ ದಕ್ಕಬಹುದೇ ಆ ಸಿರಿಯ ಹೆಣ್ಣಿನ ಒಲವಲಿ. ಕೃಷ್ಣ ಪ್ರಸಾದ ದಕ್ಕಬಹುದೇ ಆ ಸಿರಿಯ ಹೆಣ್ಣಿನ ಒಲವಲಿ. ಕೃಷ್ಣನ ಕೊಳಲಾಗಿ ನುಡಿಸುತ್ತಿರೆ ರಸಸ್ವರವೇ ಹಾಡಾಗಲಿ. ಕೃಷ್ಣ ರಾಧೆಯರ ಪ್ರೀತಿ ಗಮಿಸಬಹುದೇ ಒಲಿದೆದೆಯಲಿ. ಕೃಷ್ಣ ಪ್ರಸಾದ ದಕ್ಕಬಹುದೇ ಆ ಸಿರಿಯ ಹೆಣ್ಣಿನ ಒಲವಲಿ. ಕೃಷ್ಣನ ಕೊಳಲಾಗಿ ನುಡಿಸುತ್ತಿರ ರಸಸ್ವರವೇ ಹಾಡಾಗಲಿ. ಕೃಷ್ಣ ರಾಧೆಯರ ಪ್ರೀತಿ ಗಮಿಸಬಹುದೇ ಒಲಿದೆದೆಯಲಿ. ಹೂವು ಅರಳಿ ಸೌಗಂಧ ಎಲ್ಲೆಡೆ ನೀನಿದ್ದರೆ ಬಳಿಯಲಿ. ನೋವು ಮರೆಸುವ ಶಕ್ತಿ ನಗೆಗೆ ನವೋಲ್ಲಾಸವೆದೆಯಲಿ. ಮಾವು ಬೇವ ತಳಿರ ತೋರಣ ಕಟ್ಟುತ್ತಿದೆ ತನು ಮನದಲ್ಲಿ. ಹೂವು ಅರಳಿ ಸೌಗಂಧ ಎಲ್ಲೆಡೆ ನೀನಿದ್ದರೆ ಬಳಿಯಲಿ. ನೋವು ಮರೆಸುವ ಶಕ್ತಿ ನಗೆಗೆ ನವೋಲ್ಲಾಸವೆದೆಯಲಿ. ಮಾವು ಬೇವ ತಳಿರ ತೋರಣ ಕಟ್ಟುತ್ತಿದೆ ತನುಮನದಲ್ಲಿ. ಕೃಷ್ಣ ಪ್ರಸಾದ ದಕ್ಕಬಹುದೇ ಆ ಸಿರಿಯ ಹೆಣ್ಣಿನ ಒಲವಲಿ. ಕೃಷ್ಣನ ಕೊಳಲಾಗಿ ನುಡಿಸುತ್ತಿರೆ ರಸಸ್ವರವೇ ಹಾಡಾಗಲಿ. ಕೃಷ್ಣರಾಧೆಯರ ಪ್ರೀತಿ ಗಮಿಸಬಹುದೇ ಒಲಿದೆದೆಯಲಿ. ಎಲ್ಲಿರಲಿ ಹೇಗಿರಲಿ ಒಲಿತೆ ಒಳಿತೆ ಆಗಿ ಸುಖ ಸಂಭ್ರಮವಿರಲಿ. ಎಲ್ಲೆಗಳೆಲ್ಲ ಅಳಿದು ಹೂವದಾರಿ ತೆರೆದು ಆಹ್ವಾನವಿರಲಿ. ಮಲ್ಲೆ ಜಾಜಿ ಕೇದಗೆ ಕೆಂಗುಲಾಬಿ ಸುರಿದು ಸೊಗವೆಚ್ಚಲಿ. ಎಲ್ಲೇ ಇರಲಿ ಹೇಗೇ ಇರಲಿ ಒಳಿತೆ ಆಗಿ ಸುಖ ಸಂಭ್ರಮವಿರಲಿ. ಎಲ್ಲೆಗಳೆಲ್ಲ ಅಳಿದು ಹೂವ ದಾರಿ ತೆರೆದು ಆಹ್ವಾನವಿರಲಿ. ಮಲ್ಲೆ ಜಾಜಿ ಕೇದಗೆ ಕೆಂಗುಲಾಬಿ ಸುರಿದು ಸೊಗವೆಚ್ಚಲಿ. ಕೃಷ್ಣ ಪ್ರಸಾದ ದಕ್ಕಬಹುದೇ ಆ ಸಿರಿಯ ಹೆಣ್ಣಿನ ಒಲವಲಿ. ಕೃಷ್ಣನ ಕೊಳಲಾಗಿ ನುಡಿಸುತ್ತಿರೆ ರಸಸ್ವರವೇ ಹಾಡಾಗಲಿ. ಕೃಷ್ಣ ರಾಧೆಯರ ಪ್ರೀತಿ ಗಮಿಸಬಹುದೇ ಒಲಿದೆದೆಯಲಿ. ನಿರೀಕ್ಷೆಯೊಂದೇ ಪ್ರತಿಗಳಿಗೆ ನಿನ್ನ ಬಳಿಗೆ ಎಳೆವಾಟದಲ್ಲಿ. ಪರೀಕ್ಷಿಸುವೆ ಏಕೆ ನೊಂದು ನವೆದ ಜೀವ ಅರ್ಥವಾಗಲಿ. ಗರಿಗೆದರಿಸಿನ್ನಾದರೂ ಭಾವ ಅನಾವರಣದಿ ಮಿಂದೇಳಲಿ. ನಿರೀಕ್ಷೆಯೊಂದೇ ಪ್ರತಿ ಘಳಿಗೆ ನಿನ್ನ ಬಳಿಗೆ ಎಳೆವಾಟದಲ್ಲಿ. ಪರೀಕ್ಷಿಸುವೇಕೆ ನೊಂದು ನವೆದ ಜೀವ ಅರ್ಥವಾಗಲಿ. ಗರಿಗೆದರಿಸಿನ್ನಾದರೂ ಭಾವ ಅನಾವರಣದಿ ಮಿಂದೇಳಲಿ. ಕೃಷ್ಣ ಪ್ರಸಾದ ದಕ್ಕಬಹುದೇ ಆ ಸಿರಿಯ ಹೆಣ್ಣಿನ ಒಲವಲಿ. ಕೃಷ್ಣನ ಕೊಳಲಾಗಿ ನುಡಿಸುತ್ತಿರ ರಸಸ್ವರವೇ ಹಾಡಾಗಲಿ. ಕೃಷ್ಣರಾಧೆಯರ ಪ್ರೀತಿ ಗಮಿಸಬಹುದೇ ಒಲಿದೆದೆಯಲಿ.
ನಲ್ನುಡಿಯ ಪಿಸುಮಾತುಗಳೇ ಕೇಳಲಿನ್ನ ಸೋತು ಗೆಲುವಲಿ, ನಲ್ನುಡಿ ಅಡಗಿಸಲೇನ ಚಂದ ಬಿರಿದು ಕೆಂದುಟಿ ನಗುವಲಿ, ನಲ್ನುಡಿಯೊಡತಿ ಬಿಗುಮಾನ ತರವೆ ದಾಸನೇ ನಿನ್ನೆದುರಲಿ. ನಲ್ನುಡಿಯ ಪಿಸುಮಾತುಗಳೇ ಕೇಳಲಿನ್ನ ಸೋತು ಗೆಲುವಲಿ, ನಲ್ನುಡಿ ಅಡಗಿಸಲೇನ ಚಂದ ಬಿರಿದು ಕೆಂದುಟಿ ನಗುವಲಿ, ನಲ್ನುಡಿ ಒಡತಿ ಬಿಗುಮಾನ ತರವೆ ದಾಸನೇ ನಿನ್ನೆದುರಲಿ, ದಾಸನೇ ನಿನ್ನದ ಎದುರಲಿ. ಕೃಷ್ಣ ಪ್ರಸಾದ ದಕ್ಕಬಹುದೇ ಈ ಆ ಸಿರಿಯ ಹೆಣ್ಣಿನ ಒಲವಲಿ, ಕೃಷ್ಣನ ಕೊಳಲಾಗಿ ನುಡಿಸುತ್ತಿರ ರಸಸ್ವರವೇ ಹಾಡಾಗಲಿ, ಕೃಷ್ಣರಾಧೆಯರ ಪ್ರೀತಿ ಗಮಿಸಬಹುದೇ ಒಲಿದೆದೆಯಲಿ. ಏನಿಹುದು ಲೆಕ್ಕ ಸೂತ್ರಧಾರನದು ಪಾತ್ರವೇ ನಿಲ್ಲದಿರಲಿ, ಖನಿಯು ನೀನು ಋಣವದೇನು ಅಳೆದು ಸುರಿದರೆ ಚ ನನ್ನಲಿ, ಅನಿಸಲಿನ್ನ ಪ್ರೀತಿ ಮೇಘದಗೆ ತಣಿಸುವಂತೆ ಎದೆಯಲಿ. ಏನಿಹುದೋ ಲೆಕ್ಕ ಸೂತ್ರಧಾರನದು ಪಾತ್ರವೇ ನಿಲ್ಲದಿರಲಿ, ಖನಿಯು ನೀನು ಋಣವದೇನ ಅಳೆದು ಸುರಿದರೆ ನನ್ನಲಿ, ಅನಿಸಲಿನ್ನ ಪ್ರೀತಿ ಘಮ ದಗೆ ತಣಿಸುವಂತೆ ಎದೆಯಲಿ, ತಣಿಸುವಂತೆ ಎದೆಯಲಿ. ಕೃಷ್ಣ ಪ್ರಸಾದ ದಕ್ಕಬಹುದೇ ಆ ಸಿರಿಯ ಹೆಣ್ಣಿನ ಒಲವಲಿ, ಕೃಷ್ಣನ ಕೊಳಲಾಗಿ ನುಡಿಸುತ್ತಿರ ರಸಸ್ವರವೇ ಹಾಡಾಗಲಿ, ಕೃಷ್ಣರಾಧೆಯರ ಪ್ರೀತಿ ಗಮಿಸಬಹುದೇ ಒಲಿದೆದೆಯಲಿ, ಕೃಷ್ಣರಾಧೆಯರ ಪ್ರೀತಿ ಗಮಿಸಬಹುದೇ ಒಲಿದೆದೆಯಲಿ. ನಮಸ್ಕಾರ.